ದೇಶವೇ ಮೊದಲೆಂದ ಭಾರತೀಯ ಯುವಕರ ಸ್ಫೂರ್ತಿಯ ಚಿಲುಮೆ ಛತ್ರಪತಿ ಶಿವಾಜಿ, ಪ್ರೊಫೆಸರ್ ಕರಿಗೂಳಿ. ಗಂಗಾವತಿ ತಾಲೂಕಿನ ಶ್ರೀರಾಮನಗರದ ಚಿಲಕೂರಿ ನಾಗೇಶ್ವರ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ದಿನಾಂಕ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ದೇಶಪ್ರೇಮಿ ರಾಷ್ಟ್ರೀಯ ಚೈತನ್ಯದೊಂದಿಗೆ ಆಚರಿಸಲಾಯಿತು. ಕಾರ್ಯಕ್ರಮದ ಪ್ರಾಸ್ತಾವಿಕವಾಗಿ ಇತಿಹಾಸ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಶ್ರೀ ಶಂಕರಪ್ಪ ಎಂಬುವರು ಮಾತನಾಡಿ, ಛತ್ರಪತಿ ಶಿವಾಜಿಯವರು ಕೇವಲ ಒಬ್ಬ ಯೋಧನಲ್ಲ, ರಾಷ್ಟ್ರದ ಪುನರುಜ್ಜೀವನದ ಸಂಕೇತವಾಗಿದ್ದರು ಎಂದು ತಿಳಿಸಿದರು. ಸ್ವರಾಜ್ಯವೆಂಬ ಕನಸು ಕಾಣಲು ಧೈರ್ಯ ಬೇಕು, ಆದರೆ ಅದನ್ನ ಸಾಧಿಸಲು ಶಿವಾಜಿಯಂತಹ ಆತ್ಮಶಕ್ತಿ ಬೇಕೆಂದು ಉಲ್ಲೇಖಿಸುತ್ತಾ ಮಾತನಾಡಿದ ಅವರು, ಗೆರಿಲ್ಲಾ ಯುದ್ಧತಂತ್ರ, ಕೋಟೆ ನಿರ್ಮಾಣ ಮತ್ತು ಸಮುದ್ರ ನೌಕೆಪಡೆಯ ಸ್ಥಾಪನೆ, ಅಷ್ಟಪ್ರಧಾನ ಮಂಡಳಿ ವ್ಯವಸ್ಥೆ ಮುಂತಾದವುಗಳ ಮೂಲಕ ಶಿವಾಜಿಯವರು ಆಡಳಿತದ ಆಧುನಿಕ ದೃಷ್ಟಿಕೋನವನ್ನ ರೂಪಿಸಿದರು ಎಂದು ವಿವರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರಾಂಶುಪಾಲರಾದ ಶ್ರೀ ಕರಿಗೋಳಿಯವರು ಮಾತನಾಡಿ, ಛತ್ರಪತಿ ಶಿವಾಜಿಯವರ ಸಮಾಧಿ ಸ್ಥಳವನ್ನ ಹಾಗೂ ಮುಚ್ಚಲ್ಪಟ್ಟ ಇತಿಹಾಸವನ್ನ ಶೋಧಿಸಿ ಹೊರತೆಗೆದು ಪ್ರಪ್ರಥಮ ಬಾರಿಗೆ ಶಿವಾಜಿಯವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿ ನೈಜ ಇತಿಹಾಸವನ್ನ ಜಗತ್ತಿಗೆ ಪರಿಚಯ ಮಾಡಿರುವ ಕೀರ್ತಿಯು ಸಾಮಾಜಿಕ ಪರಿವರ್ತನೆಯ ಪಿತಾಮಹರಾದ ಮಹಾತ್ಮ ಜ್ಯೋತಿರಾವ್ ಫುಲೆಯವರಿಗೆ ಸಲ್ಲುತ್ತದೆ ಎಂದರು. ಶಿವಾಜಿ ಮಹಾರಾಜರು ಧರ್ಮ ಸಹಿಷ್ಣುತೆ ಮತ್ತು ಸಾಮಾಜಿಕ ನ್ಯಾಯದ ಪ್ರತೀಕವಾಗಿದ್ದರು. ನ್ಯಾ ತಾಯ್ತನಕ್ಕೆ ಅವರು ನೀಡಿದ ಗೌರವ, ಯಾರಿಗೂ ತಲೆ ತಗ್ಗಿಸದೆ ತಲೆ ಎತ್ತಿ ನಿಲ್ಲಿರಿ ಎಂಬ ಅವರ ಸ್ವಾಭಿಮಾನಯುಕ್ತ ಕರೆ, ದೇಶವೇ ಮೊದಲು ಎಂಬ ಅವರ ಗುಣಗಳು ಭಾರತದ ಎಲ್ಲಾ ಯುವಕರಿಗೆ ಸದಾ ಸ್ಫೂರ್ತಿ ಎಂದು ತಿಳಿಸಿದರು.